Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಅಧಿಕೃತ ಆದೇಶವಿಲ್ಲದೆ ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ಜನಿವಾರಧಾರಿ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ್ದು ಖಂಡನೀಯ. ಘಟನೆಗೆ ಕಾರಣರಾದವರು ಮತ್ತು ಘಟನೆಯ ಹಿಂದಿರುವವರ ಮೇಲೆ ಸರ್ಕಾರ ಕೂಡಲೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಜನಿವಾರಧಾರಿಗಳ ಸಮಾಜ ಬಾಂಧವರು ಆಗ್ರಹಿಸಿದರು. ಈ ಕುರಿತು ಮುದ್ದೇಬಿಹಾಳ ಪಟ್ಟಣದ ರಾಘವೇಂದ್ರ ಮಠದ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಸಮಾಜದ ಪ್ರಮುಖರಾದ ವಾಸುದೇವ್ ಶಾಸ್ತ್ರಿ, ಬಿಪಿ ಕುಲಕರ್ಣಿ, ವಿಜಿ ಪಾಟೀಲ್, ಪ್ರಕಾಶ್ ಕುಲಕರ್ಣಿ, ಅರವಿಂದ್ ಕುಲಕರ್ಣಿ, ಸಹನಾ ಬಡ್ಗೇರ್, ಉದಯ್ ಸಿಂಗ್ ರಾಯಚೂರ್ ಮತ್ತಿತರರು ಮಾತನಾಡಿ, ಜನಿವಾರ ಸಮಾಜ ಉತ್ಕೃಷ್ಟವಾದದ್ದು. ದೇಶದ ಒಟ್ಟು ಮತದಾರರಲ್ಲಿ ಅತಿ ಹೆಚ್ಚು ಮತದಾರರು ನಾವಾಗಿದ್ದೇವೆ. ನಾವು ಅತ್ಯಂತ ಸಂಸ್ಕಾರವಂತರು. ಸದಾ ದೇಶದ ಹಿತಚಿಂತನೆ ಬಯಸಿ ದೇಶಕ್ಕೆ ಮಾದರಿಯಾದವರು. ಪೂಜೆ ಪಾಠ ಸೇರಿದಂತೆ ಅನೇಕ ಶುಭ ಕಾರ್ಯಗಳಿಗೆ ನಾವು ಬೇಕು. ಆದರೆ ನಮ್ಮ ಸಮಾಜಕ್ಕೆ ಮೇಲಿಂದ ಮೇಲೆ ಅಪಹಾಸ್ಯ ಮಾಡಲಾಗುತ್ತಿದೆ. ಪರೀಕ್ಷೆಗಳಲ್ಲಿ ನಮ್ಮ ಸಮಾಜ ಬಾಂಧವರ ಮೇಲೆ ಜಾತಿ ನಿಂದನೆ ಮಾಡಲಾಗಿದೆ. ಈ ಘಟನೆ ನಮ್ಮ ಎಲ್ಲ ಜನಿವಾರ ಧಾರಣೆ ಸಮಾಜ ಬಾಂಧವರ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದೆ. ಈ ಘಟನೆಯ ಕುರಿತು ಗೃಹ ಸಚಿವರು, ಮುಖ್ಯಮಂತ್ರಿಗಳು ಏನ್ ಮಾಡ್ತಿದ್ದಾರೆ ಎಂದು ಪ್ರಶ್ನಿಸಿದರು. ಘಟನೆಗೆ ಸಂಬಂಧಿಸಿದ ಆರೋಪಿತರನ್ನ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಬಂಧಿಸಬೇಕು. ಇಲ್ದಿದ್ರೆ ಈವರೆಗೂ ಬೀದಿಗೆ ಬಂದು ಹೋರಾಡದ ನಾವು ಘಟನೆಯಲ್ಲಿ ನ್ಯಾಯ ಸಿಗುವವರೆಗೂ ಉಗ್ರವಾಗಿ ಹೋರಾಡುತ್ತೇವೆ ಎಂದರು. ಈ ವೇಳೆ ಶ್ರೀನಿವಾಸ್ ಇಲ್ಲೂರ್, ಬಾಬುರಾವ್ ಚೌಹಾಣ್, ನಾಗೇಶ್ ಲಾತೂರ್ಕರ್, ಕುಬೇರ್ ಮಿರಜ್ಕರ್, ರೇಣುಕಾರಾಜ್ ಮಿರಜ್ಕರ್, ರಾಘವೇಂದ್ರ ದಂಡಾವತಿ, ಮಾಣಿಕ್ ದಂಡಾವತಿ, ಆದಿನಾಥ್ ನಾಗಾವಿ, ರಾಮಚಂದ್ರ ಗಜೇಂದ್ರಗಢ, ಎ ಕೆ ಹುನಗುಂದ್, ರಾಮಚಂದ್ರ ಹೆಗಡೆ, ರಾಘವೇಂದ್ರ ಆಲೂರ್, ಚಂದ್ರು ಕಲಾಲ್, ಗುರುರಾಜ್ ಕುಲಕರ್ಣಿ, ಎಚ್ ಎಸ್ ಕುಲಕರ್ಣಿ, ಶಂಕರ್ ಭಟ್ ಜೋಶಿ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
Bharat ಏನೋ ಒಂದು ಅಚಾತುರ ಘಟನೆ ನಡೆದು ಹೋಗಿದೆ. ಯಾಕೆ ನಡೆದೋದು, ಅದು ಎದ್ರ ಸಂಬಂಧ ಆಗ್ಯದೋ, ಅದು ಅಲ್ಲಿ ನಡೆದಂಥ ವಿಷಯ ಅವ್ರಿಗೆ ಅಲ್ಲೇ ಅದನ್ನ, ಯಾಕಂದ್ರೆ ಆಗಲಾರದ ವಿಷಯ ಇಂಥ ಎಂದೂ ನಾವು ಕೇಳಿಲ್ಲ ಇದನ್ನ. ಈ ತಮ್ಗೆ ಎಷ್ಟು ವರ್ಷ ಆದ್ರೂ ನಾವು ಇಂಥ ಕಡೆ ಚಾತುರ್ಯ ಎಂದೂ ನಡೆದಿಲ್ಲ. ಇಲ್ಲಿ ನಡೆದಪ್ಪ ಅಂತಂದ್ರೆ ಏನೋ ಒಂದು ಅಚಾತುರ್ಯದಿಂದ ಆಗ್ಯದ.
ಇಂತಹ ಘಟನೆಗಳು ಪುನಃ ಪುನಃ ಘಟನೆ ಇನ್ನ ಈ ಸಮಾಜ ಒಟ್ಟ ಯಾವುದೇ ಸಮಾಜ ಅಂತಲ್ಲ, ಇದೇ ಬರೀ ಬ್ರಾಹ್ಮಣ ಸಮಾಜ ಜನವಾರದಂತೆ ಅಂತ ಮಾತಾಡೋದು ನಾವು ಅಂತ ಏನಲ್ಲ. ಯಾವುದೇ ಸಮಾಜಕ್ಕಾಗಿ ಯಾವುದೇ ಒಂದೇ ವ್ಯಕ್ತಿತ್ವ ಬರಲಿ, ಸಮಾಜಗಳಾಗಿದ್ದಂತ ಎಲ್ಲಾರು ನಾವು ಒಂದಪ್ಪ, ನಾವು ಇದಕ್ಕ ಈ ನಾವು ಇಲ್ಲೇ ಇಲ್ಲಿ ಬಂದಂತ ಒಂದು ಪರೀಕ್ಷೆ ಅವ್ರಿಗೆ ಏನು ಹೋಗಿದ್ರು, ಆ ಪರೀಕ್ಷೆ ಬಂದು ಹೋದಂತ ಪರೀಕ್ಷೆ ವಿದ್ಯಾರ್ಥಿಗಳು ಅವರು ಇತರ ಮತ್ತೆ ವ್ಯಕ್ತಿಗಳ ಇತರ ಮಹಾವಿಲ್ಲ, ಅವರು ವಿದ್ಯಾರ್ಥಿಗಳು ಹೋದಂತ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಡ್ಕೊಂಡು ಹೋಗತ್ತಂತ ಸದ್ಭಾವನೆ ಅವರಲ್ಲಿ ಬರಬೇಕಾಗಿತ್ತು. ಅದು ಏನೋ ಒಂದು ಅಚಾತುರ್ಯದಿಂದ ಆದಂತ ಘಟನೆಗೆ ಇದು ನಾವು ವಿಷಾದ ವ್ಯಕ್ತಪಡಿಸ್ತೀವಿ ಒಂದೇ ಮಾತು. ಎರಡನೇದ್ದು, ಮುಂದೆ ಯಾವುದೇ ಇದು ಬರೀ ಬರೀ ಜನ ಸಮಾಜ ಅಂತ ಇದಂತೆಲ್ಲ ಏನಿಲ್ಲ, ಯಾವುದೇ ಇಂಥ ವ್ಯಕ್ತಿತ್ವ ಬಂದ್ರೆ ಯಾರಿಗೇ ಬರಲಿ, ಯಾರಿಗೆ ಬಂದಾದ್ರೂ ಇಂಥ ಘಟನೆ ಯಾವ ಕಾಲಕ್ಕೂ ಯಾರಿಗೋ ಒಬ್ಬ ಒಂದು ಸ ಒಂದು ಮನಸ್ಸು ನೋಯುತ್ತ ಘಟನೆ ದಯಮಾಡಿ ಇದು ಮುಂದೆ ಆಗಬಾರ್ದಂತ ನಾ ಇದನ್ನು ಕೇಳ್ಕೊಂಡು ಈ ಜನಕ್ಕಾಲಿ ಮತ್ತು ಸರ್ಕಾರಕ್ಕಾಲಿ ಅಥವಾ ಇದ್ದಂಥ ಆಡಳಿತದ ಅಧಿಕಾರಿಗಳಿಗಾಗಲಿ ಅಥವಾ ಇದಂತಾಗಿ ನಾವು ವಿನಂತಿ ಪೂರ್ವಕ ಕೇಳ್ಕೊತೇವೆ, ಇದು ಮುಂದಾಗಿ ಇಂಥ ಇನ್ನ ಇಂಥ ಘಟನೆ ಆಗಲ್ಲ ನೋಡ್ಕೊಂಡು ಹೋಗ್ಬೇಕಂತ ನನ್ನ ಕಳಕಳಿ ವಿನಂತಿ ಅದಿಷ್ಟು.
ಅವಹೇಳನ ಮಾಡಿದ್ದಾರೆ. ಅದು ಶಿವಮೊಗ್ಗ ಜಿಲ್ಲಾ ತೀರ್ಥಹಳ್ಳಿಯ ತೀರ್ಥಹಳ್ಳಿಯ ಒಂದು ಕಾಲೇಜಲ್ಲಿ, ಆದಿಚುಂಚನಗಿರಿ ಕಾಲೇಜಲ್ಲಿ ಒಂದು ಘಟನೆ ಆಗಿದೆ. ಇನ್ನೊಂದು ಬೀದರ್ನಲ್ಲಿ ಘಟನೆ ಆಗಿದೆ. ಇಡೀ ಸಮಾಜಕ್ಕೆ ಅದೊಂದು ಕೆಟ್ಟ ಹೆಸರು ಮಾಡಿದ್ದಾರೆ. ಅದ್ರ ವಿಚಿತ್ರ ಅನ್ನಿಸ್ಲಿಕ್ಕತ್ತದೆ. ನಮ್ಮ ರಾಜ್ಯದಲ್ಲಿ ಎಲ್ಲ ಜಾತಿಗಳ ವಿಷಬೀಜ ಬಿತ್ತಿ ಈ ಜಾತಿಗಳ ವಿಶ್ಲೇಷಣೆ ಮಾಡಿ ಈ ರಾಜ್ಯ ಸರ್ಕಾರ ಹಾಳು ಮಾಡ್ಲಿಕ್ಕತ್ತದ ಅನ್ನಿಸ್ತದೆ. ಜನವಾರ ಸಮಾಜ ಅಂತಂದ್ರೆ ಉತ್ಕೃಷ್ಟವಾದದ್ದು. ಜನವಾರದ ಮಹಾತ್ಮನೇ ಇಲ್ಲದಂಥ ಲೋಫರ್ಗಳು ಇವತ್ತ ಮಾತಾಡ್ತಾರೆ. ಜನವಾರ ತೆಗಿಬೇಕಾದ್ರೂ ಒಂದೇ ಒಂದು ಕಾರಣ ತೆಗಿತೀವಿ. ಜನವಾರ ಗಾಯತ್ರಿ ಉಪದೇಶನ ಮಾಡಿದ ಮೇಲೆ ಆ ಗಾಯತ್ರಿ ಜನಿವಾರವನ್ನು ಎರಡು ಸಂದರ್ಭದಲ್ಲಿ ಮಾತ್ರ ತೆಗಿತೀವಿ. ಒಂದು ಸತ್ತಲ್ಲಿ ಹೋಗಿದ್ರೆ, ಇನ್ನೊಂದು ಯಾವುದಾದ್ರೂ ಇದು ಆದಾಗ ಹೋಗುವಂಥದ್ದು ಅವಾಗ ಮಾತ್ರ ತೆಗಿಲಿಕ್ಕೆ ನಮ್ಮ ಹಕ್ಕದ ಹೊರತಾಗಿ ಜನವಾರ ಯಾವುದೇ ಸಂದರ್ಭದಲ್ಲಿ ತೆಗಿಲಿಕ್ಕೆ ಬರೋದಿಲ್ಲ. ಒಂದು ಮಗು ಪರೀಕ್ಷೆ ಕೂಡ ಹೋಗುವಂಥ ಮಗು ತಡೆ ಹಿಡಿದಾಗ ಹೇಳಿದ್ದಾನೆ, ನಮ್ಮ ಜನಿವಾರ ತೆಗಿಲಿಕ್ಕೆ ಬರೋದಿಲ್ಲ, ನಾ ಜನಿವಾರ ತೆಗಿಲ್ಲ ಸ್ಪಷ್ಟವಾದದ್ದು ಜ ಆ ಮಗ ಮಾತಾಡಿದ್ರು ಸಹ ಎಲ್ಲ ನೀ ತೆಗೆಯಬೇಕಂತೂ ಹರಿದು ಕೇಳಿಸಿ ಹೋದಾಗ ಎಷ್ಟು ನೀಚ ಪ್ರವೃತ್ತಿ, ದುಷ್ಟ ಪ್ರವೃತ್ತಿ ಅದು ಅನ್ನಿಸ್ತದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಅವ್ರ ಉದ್ದೇಶನೇ ನಮ್ಗೆ ಗೊತ್ತಲ್ಲ. ಪ್ರತಿಯೊಂದರಲ್ಲಿ ನಮ್ಮನ್ನು ಹೀಯಾಳಿಸುವಂತಹ ಪ್ರವೃತ್ತಿ ಇದು ರಾಜ್ಯದಲ್ಲಿ ಅಂದಿದೆ. ಇದು ಒಂದು ದುಷ್ಟ ರಾಜ್ಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಮಾಡ್ತೇನೆ. ಮತ್ತು ವಿಷ ಸಮಾಜದಲ್ಲಿ ವಿಷ ಬೀಜುವಂಥದ್ದು ಮಾಡಿದ್ದಾರೆ ಹೊರತಾಗಿ ಸಾ ಯಾವ ಸಮಾಜಕ್ಕೂ ಒಳ್ಳೆಯದು ಒಳ್ಳೆಯದನ್ನು ಮಾಡಿಲ್ಲ. ಇಂಥ ಸಮಾಜದಿಂದ ಈಗ ಯಾರು ಮಾಡಿದ್ದಾರೆ ಅವರಲ್ಲಿ ತುರ್ತು ಅವ್ರ ಕ್ರಮ ತೆಗೆದುಕೋಬೇಕು, ಸಸ್ಪೆಂಡ್ ಮಾಡಬೇಕು, ಅವ್ರ ಮೇಲೆ ಶಿಕ್ಷೆ ಆಗಬೇಕು. ಕೇವಲ ತಪ್ಪಾಗಿದೆ ಅಂತ ಹೇಳಿದ್ರೆ ಅದು ಪರಿಹಾರ ಅಲ್ಲ. ಎಲ್ಲದಕ್ಕೂ ತಪ್ಪಾಗಿದೆ ಅನ್ನುವಂಥ ಮಾತು ಬರ್ತದೆ. ಈ ಹಿಂದಕ್ಕೂ ಹಿಂಗೆ ಆಗಿತ್ತು. ಅದಕ್ಕಾಗಿ ಕನಕನ ಕಿಂಡಿ ಒಂದು ಘಟನೆ ನಿಮ್ಗೆ ನೆನಪಿರ್ಲಿಕ್ಕಿಲ್ಲ. ಅವಾಗ ಅದು ಕನಕನ ವಿಷಯವನ್ನು ಮನ ತಿಳಿದ ಹೇಳಿದ ಸಹ ಅದು ಉದ್ಘಾಟನೆ ಮಾಡಿದ್ರು. ಅಲ್ಲಿ ಎಂ ಪಿ ಎಂ ಪ್ರತಿಭಟನೆ ಮಾಡಿದಾಗ ವಾಪಸ್ ಹೋಗುವಂಥ ಹಿಂದಿನ ಘಟನೆಯನ್ನು ನಾ ಹೇಳಕ್ಕೆ ತಪ್ಪು. ಆದ್ದರಿಂದ ಮೊದಲು ಹೇಳ್ದಂಗೆ ಸಹಿ ಸಹಿಷ್ಣುತೆ ಬರುವುದಿಲ್ಲ. ಈಗ ನಾವು ಉಗ್ರವಾಗಿ ಪ್ರತಿಭಟನೆ ಮಾಡಬೇಕಾಗ್ತದೆ, ಹೋರಾಟ ಮಾಡಬೇಕಾಗ್ತದೆ. ಪ್ರತಿಯೊಂದು ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇದು ಪ್ರತಿಭಟನೆ ಆಗಿದೆ. ಈಗಾಗಲೇ ಅವರು ಕ್ಷಮೆ ಕೇಳಿದ್ದಾರೆ, ತಪ್ಪೊಪ್ಪಿಗೆ ಒಟ್ಟಿದ್ದಾರೆ. ಅದಕ್ಕಿಷ್ಟೇ ಸಾಲದು. ಯಾವ ವ್ಯಕ್ತಿಗಳು, ಯಾವ ದುಷ್ಟ ವ್ಯಕ್ತಿಗಳು ದುರುದ್ದೇಶದಿಂದ ನಮ್ಮ ಜನವಾರ ಸಮಾಜಕ್ಕೆ ಅಪಮಾನ ಮಾಡಿದಂಥ ಆ ವ್ಯಕ್ತಿಗಳಿಗೆ ಸಸ್ಪೆಂಡ್ ಮಾಡಬೇಕು, ಅವ್ರ ಮೇಲೆ ಕ್ರಮ ತಗೊಂಡು ಅವ್ರನ್ನ ನೌಕರಿಯಿಂದ ವಜಾ ವಜಾ ಮಾಡ್ಬೇಕಂತೇಳಿ ನಾನು ಈ ಪತ್ರಿಕಾ ಮಾಧ್ಯಮದ ವಿನಂತಿ ಮಾಡ್ತೇನೆ.
ಧಾರಿಗಳಾದಂಥ ನಮ್ಮಂತ ಆದ ಅಪಮಾನವನ್ನು ಸಹಿಸಲಾರದೆ ಮುದ್ದೇಬಿಹಾಳದಲ್ಲಿ ಈ ಏನು ಜನಿವಾರ ಹಾಕೊಳ್ತಕ್ಕಂಥ ನಮ್ಮ ಸಮಾಜದ ಅವರ ವತಿಯಿಂದ ನಾವು ಈ ಏನು ಮೊನ್ನೆ ಶಿವಮೊಗ್ಗದಲ್ಲಿ ಜನಿವಾರ ತೆಗೆಸಿ ಎಕ್ಸಾಮಕ್ಕೆ ಹೋಗು ಅನ್ನತಕ್ಕಂಥದ್ದು ಒಂದನ್ನ ಪದ್ಧತಿ ಮಾಡಿದ್ರು. ಅಥವಾ ಅದನ್ನ ಅಲ್ಲಿ ಉದ್ದೇಶಪೂರ್ವಕ ಉದ್ದೇಶಪೂರ್ವಕವಾಗಿ ಒಂದು ಹಿಂದೂ ಸಮಾಜ ಮತ್ತು ಜನಿವಾರಧಾರಿಗಳ ವಿರುದ್ಧ ಅಂತಾನೆ ನಾನು ಹೇಳ್ತಾ ಇದ್ದೇನೆ. ಇತ್ತಿತ್ತಲಾಗಿ ಕರ್ನಾಟಕದಲ್ಲಿ ಬರೀ ಜಾತಿ ಒಡೆದು, ಜಾತಿ ಭೇದ, ಜಾತಿ ನಿಂದನೆ ಇದೇ ನಡೀತಾ ಇದೆ. ಇದರಿಂದ ಪ್ರತಿಭಟನೆ ಮಾಡದೇ ಇದ್ದರೆ ನಮ್ಮ ಹಿಂದೂ ಜನ, ನಮ್ಮ ಜನಿವಾರಧಾರಿಗಳಿಗೆ ಬಹಳ ಅನ್ಯಾಯ ಆಗ್ತದೆ ಅಂತ ತಿಳ್ಕೊಂಡು ಇವತ್ತಿನ ದಿವಸ ನಮ್ಮ ಸಮಸ್ತ ಹಿಂದೂ ಸಮಾಜದವರು ಪ್ರತಿಭಟನೆ ಮಾಡಲೇಬೇಕಾದಂತಹ ಒಂದು ಸನ್ನಿವೇಶ.
ಬರ್ರಿ ವಾಸು.
ಇದನ್ನ ಮಾಡದೇ ಇದ್ರೆ ನಮ್ಮ ಯಾವ ಹಿಂದೂ ಸಮಾಜದವರು ಮುಂದೆ ಇಂದ ಮುಂದೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ವೈಯಕ್ತಿಕವಾಗಿ ನಾನು ಅಭಿಪ್ರಾಯ ಹೇಳಿ, ಆದ್ರೆ ಇತ್ತಿತ್ತಲಾಗಿ ನೀವು ಕರ್ನಾಟಕ ರಾಜ್ಯದಲ್ಲಿ ನೀವು ನೋಡುತ್ತಿದ್ದರೆ ಪ್ರತಿ ದಿವಸ ಬರೀ ಜಾತಿ ನಿಂದನೆ, ಜಾತಿವಾದ, ಜಾತಿಯಿಂದಲೇ ನಡೀತಾ ಇದೆ ಇದು.
ಹಿಂದಕ್ಕೆ ಎಷ್ಟೋ ಒಂದು ಇವತ್ತು ನಾವು ಹೇಳಬೇಕು ಅಂತಂದ್ರೆ, ಒಂದು ಸಮಾಜಕ್ಕೆ ನಮ್ಮ ಸರ್ಕಾರದವರು ರೊಕ್ಕ ಕೊಟ್ಟಿರ್ತಾರೆ. ಆ ರೊಕ್ಕನ ಇಲೆಕ್ಷನ್ ಫಂಡಿಗಾಗಿ ಉಪಯೋಗ ಮಾಡಿಕೊಂಡು ಬೇರೆ ರಾಜ್ಯಗಳಿಗೆ ತಮ್ಮ ಇಲೆಕ್ಷನ್ ಪ್ರಚಾರಕ್ಕೆ ಮಾಡಿಕೊಂಡು ಆ ಒಂದು ಸಮಾಜಕ್ಕೆ ಉದ್ಧಾರ ಮಾಡಲಾರದೆ ಅದನ್ನ ತಮ್ಮ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅಂತ ನಮ್ಮ ಅಭಿಪ್ರಾಯ. ಇದು ನಡೀತಾ ಇದೆ, ಅವರು ಮಿನಿಸ್ಟರ್ ಕಳ್ಕೊಂಡಿದ್ದಾರೆ. ಆದ ಕಾರಣ ಈ ಒಂದು ಉದ್ದೇಶದಿಂದ ಹಿಂದೂ ಸಮಾಜ ಮೇಲೆ ಬರಬೇಕು, ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗಬಾರದು ಅನ್ನೋ ಉದ್ದೇಶದಿಂದ ನಮ್ಮ ಸಮಸ್ತ ಮುದ್ದೇಬಿಹಾಳ ಹಿಂದೂ ಸಮಾಜದವರು ಕೂಡಿ ಇವತ್ತೇನು ಪ್ರತಿಭಟನೆ ಮಾಡ್ಲಿಕ್ಕೆ ಹತ್ತೀವಿ. ಇದಕ್ಕೆ ಸರ್ಕಾರ ಎಚ್ಚೆತ್ತು ಇನ್ನು ಮುಂದಾದರೂ ಇಂಥ ಘಟನೆಗಳು ಆಗದಂತೆ ಸಮಾಜದ ವತಿಯಿಂದ ಹಿಂದೂ ಸಮಾಜ ಎಲ್ಲರೂ ಒಂದೇ ಅನ್ನುವಂತ ಒಂದು ಭಾವನೆ ಬರೋ ಹಾಗೆ ಅವ್ರು ಮಾಡದೇ ಇದ್ರೆ ಪ್ರತಿ ಜನಿವಾ ಜೆನ್ಯೂನ್ ಧಾರಿ ಅಂತ ಹೇಳಿ ಜನಿವಾರ ಹಾಕತಕ್ಕಂಥ ವ್ಯಕ್ತಿಗಳ ಪರವಾಗಿ ಸಮಸ್ತರಿಗೂ ನಾನು ಈ ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ಇನ್ನು ಮುಂದೆ ಈ ಘಟನೆ ಆಗದ ಹಾಗೆ ವೈಯಕ್ತಿಕವಾಗಿ ಅಂತಂತ ಒಂದು ಸಾಮಾಜಿಕವಾಗಿ ಯಾವುದೇ ಜಾತಿ ಆದ್ರೂ ನಮ್ಮದೇ, ಆದ್ರೆ ಹಿಂದೂ ಸಮಾಜಕ್ಕೆ ವೈಯಕ್ತಿಕವಾಗಿ ಮಾಡತದ್ದನ್ನು ನಿಲ್ಲಿಸಬೇಕು ಅಂತ ನಾನು ಖಡಾಖಂಡಿತವಾಗಿ ಕೇಳಿಕೊಳ್ತಾ ಇದ್ದೀನಿ.
ಎಕ್ಸಾಮ್ ಬರೀಲಿ, ಸೀಟ್ ಎಕ್ಸಾಮ್ ಬರೀಲಿಕ್ಕೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿಯರಿಗೆ ಜನಿವಾರ ತೆಗೆದು ಬರಬೇಕು ಅಂತ ಹೇಳ್- ಬಹುಶಃ ರೂಲ್ಸ್ ಇರ್ಬೋದು ತೆಗಿಬೇಕಂತ. ಅದು ಒಂದು ರೀತಿ ಇರುತ್ತಲ್ಲ, ರೀತಿ ಇರುತ್ತೆ. ಅದು ಯಾವ ರೀತಿ ಹೇಳಿ ಅವ್ರಿಗೆ ಮಗುವಿಗೆ ಒಳಗೆ ಕರ್ಕೋಬೇಕಾಗಿರುತ್ತೆ. ಅದು ಕಟ್ ಮಾಡಿ ಡಸ್ಟ್ಬಿನ್ ಹಾಕೋದು ಒಳ್ಳೇದಲ್ಲ. ಆ ಮಗುವಿಗೆ ಜನಿವಾರ ಹಾಕ್ಬೇಕಾರ ಆ ಸಮಾಜ ಅಂದ್ರೆ ಜನಿವಾರ ಯಾರು ಹಾಕ್ತಾರಲ್ಲ ಆ ಮಗ ಮಗನಿಗೆ ಒಂದು ಜನಿವಾರ ಹಾಕ್ಬೇಕಂದ್ರೆ ಎಷ್ಟೋ ವಿಜೃಂಭಣೆಯಿಂದ ಆ ಮಗುವಿಗೆ ಒಂದು ಸ್ಥಾನ ಸಿಗ್ಲಿ ಒಂದು ಒಂದು ಆ ಜನಿವಾರ ಹಾಕಿದ ಕೂಡಲೇ ಮಗು ಯಾವ ತರ ಬೆಳಿ ಇರುತ್ತೆ ಅನ್ನೋದು ಒಂದು ಉದ್ದೇಶಕ್ಕಾಗಿ ಸಂಸ್ಕಾರ ಹೇಗಿರುತ್ತೆ ಅನ್ನೋದು ಕಲಿಸ್ಕೊಡ್ಬೇಕಂತ ಫ್ಯಾಮಿಲಿಯವರು ಅದನ್ನ ಜನಿವಾರ ಹಾಕಿರ್ತಾರೆ. ಆ ಜನಿವಾರಕ್ಕೆ ತುಂಬಾ ಅಸಹ್ಯ ಮಾಡಿದ್ದಾರೆ ಅವರು. ಹೀಗಾಗಿ ಒಂದ್ ಮಗು ಜನಿವಾರ ಹಾಕಿದ ಕೂಡಲೇ ಚೇಂಜ್ ಆಗ್ತಿರ್ತದೆ. ಆ ಜನಿವಾರನ್ನು ತೆಗೆದಿದ್ದಕ್ಕೆ ನಮಗೂ ತುಂಬಾ ನೋವಾಗ್ತಾ ಇದೆ. ಮತ್ತು ಜನಿವಾರ ತೆಗೆದಿದ್ದು ತಪ್ಪಂತೂ ಹೇಳ್ತೀನಿ, ಬಟ್ ಅಲ್ಲಿ ರೂಲ್ಸ್ ಏನಿದೆಯಲ್ಲ ಅವ್ರ ಮಗುವಿಗೆ ಮೊದ್ಲೇ ಹೇಳ್ಬೇಕಾಗಿತ್ತು, ಇದು ಇಲ್ಲಿ ಪರೀಕ್ಷೆಗೆ ಬರ್ಬೇಕಾದ್ರೆ ಇದು ಹಾಕೊಂಡ್ ಬರೋಕಿಲ್ ಬರಕಿಲ್ಲ ಅಂತ ಹೇಳ್ಬೇಕಾಗಿತ್ತು. ಮನೇಲಿ ತೆಗೆದಿಟ್ಟಾದ್ರೂ ಬರ್ತಿತ್ತು. ಅಲ್ಲಿ ಬಂದು ಕಟ್ ಮಾಡಿದ್ದಕ್ಕೂ ಅದು ಸರಿ ಅಲ್ಲ. ಅದು ನಮ್ಮ ಜನಿವಾರ ಸಮಾಜಕ್ಕೆ ಒಂದು ಹಿ- ಇದು ಹಿಂಸೆ ಆಗಿದೆ ಅಂತ ಹೇಳ್ತಾ ಇದೀನಿ. ಇಷ್ಟೇ.
ಜನಿವಾರ ತೆಗೆದು ಕಸದ ಬುಟ್ಟಿಗೆ ಹಾಕಿ ಅದನ್ನ ಎಕ್ಸಾಮ್ ಬರಿ ಅಂತ ಹೇಳಿ ಸೆಕ್ಯೂರಿಟಿ ಗಾರ್ಡ್ ಮಾಡಿದ ಅಂತ ಹೇಳ್ತಾರೆ. ನಾವು ಯಾವತ್ತಿಂದ ನೋಡ್ಕೋತಾ ಬರ್ತೀವಿ, ಯಾವುದೇ ಸಮಾಜ ಇರ್ಲಿ ಯಾವುದಕ್ಕೂ ಅವಹೇಳನೆ ಮಾಡುವಂತದ್ದು ಯಾರಿಗೂ ಅಧಿಕಾರ ಇಲ್ಲ. ಆದ್ರೆ ಈ ನಮ್ಮ ಸಣ್ಣ ಸಮಾಜ ಜನಿವಾರ ಸಮಾಜ ಸ್ವಲ್ಪ ಅಲ್ಪಸಂಖ್ಯಾತರೇ, ನಾವು ಬಹುಸಂಖ್ಯಾತರಲ್ಲ ಎಲ್ಲರೂ. ಆದ್ರೂ ದಬ್ಬಾಳಿಕೆ ಎಷ್ಟ್ ನಡೀತದ ಅಂದ್ರೆ ಆ, ಬ್ರಾಹ್ಮಣ ಸಮಾಜಕ್ಕೆ ಮೊದಲು ತಗೋತೀನಿ. ಬ್ರಾಹ್ಮಣ ಸಮಾಜಕ್ಕೆ ಹೇಳಲಿಕ್ಕೆ ಹೋದ್ರೆ ಅಪಹಾಸ್ಯ ಮಾಡುದು, ಜುಟ್ಲದ ಮೇಲೆ ಅಪಹಾಸ್ಯ ಮಾಡುದು, ಒಂದ್ ಪಂಚೆ ಉಟ್ಕೊಂಡ್ರೆ ಅಪಹಾಸ್ಯ ಮಾಡುದು, ಮತ್ತೆ ಎಲ್ಲದಕ್ಕೂ ಇವ್ರು ಬೇಕು, ಬ್ರಾಹ್ಮಣರು ಎಲ್ಲದಕ್ಕೂ ಬೇಕು. ಅವ್ರ ಮನಿ ಪೂಜೆ ಪಾಠಕ್ಕೆ ಬೇಕು, ಅವ್ರ ಮನಿ ಏನೇ ಒಂದು ಶುಭ ಕಾರ್ಯ ನಡಿಬೇಕಂದ್ರೂ ಪುರೋಹಿತರು ಬೇಕು. ಎಲ್ಲಾನು ಹಿಂಗಿದ್ದ ಹೊತ್ತಿನೊಳಗ ಸೆಕ್ಯೂರಿಟಿ ಒಳಗ ಆ ಮಾರ್ಗದರ್ಶನ ಮಾಡಿದವ್ರು ಯಾರು ಅದನ್ನ ಅದು ಮೊದಲು ನಾವು ಕಂಡು ಹಿಡಿಬೇಕು. ಅದಕ್ಕೆ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಆ ಸೆಕ್ಯೂರಿಟಿದ ಪಾತ್ರ ಇರಂಗಿಲ್ಲ ಇದ್ರೊಳಗೆ. ಅವ್ನ್ ಏನು ಗುರ್ತಿರಂಗಿಲ್ಲ, ಈ ಜನಿವಾರ ತೆಗೆದು ಹೋಗ್ರಿ, ನೀವು ಇದೊಂದು ಶರ್ಟ್ ತೆಗೆದು ಹೋಗ್ರಿ, ಪಂಚೆ ತೆಗೆದು ಹೋಗ್ರಿ, ಇವು ಏನೇನೋ ಘಟನೆ ಹಿಂದಾಗ್ಯಾವ ಎರಡ್ ಮೂರು ವರ್ಷದಿಂದ. ಅದನ್ನೇ ಒಂದು ಇಟ್ಕೊಂಡು ಈ ಹಿಂದೂ ಸಮಾಜಕ್ಕ ಬೇಡ ಜನಿವಾರ ಸಮಾಜಕ್ಕ ಈ ರೀತಿ ಏನ್ ಅಪಮಾನ ಮಾಡ್ಲಿಕ್ಕತ್ತಾರ, ಅದಕ್ಕೆ ನಾವೆಲ್ಲರೂ ಇಡೀ ಸಮಾಜ ಜನಿವಾರ ಸಮಾಜ ಇದನ್ನ ಖಂಡನೆ ಮಾಡ್ತೀವಿ. ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಇವತ್ತು ಮಧು ಬಂಗಾರಪ್ಪ ಅವ್ರು ಏನೊಂದು ಸ್ಟೇಟ್ಮೆಂಟ್ ಕೊಟ್ರ ಅವ್ರ ಮೇಲೆ ನಾವು ಕ್ರಮ ಕೈಕೊಳ್ತೀವಂತ. ಆದ್ರ ಆ ಕ್ರಮ ಹೆಂಗ್ ಕೈಕೊಳ್ಬೇಕು ಅಂತಂದ್ರ ಅವ್ರಿಗಿದು ಅವ್ರದ್ದು ಆ ಡ್ಯೂಟಿಯಿಂದ ಇದು ಮಾಡ್ಬೇಕು, ಅವ್ರನ್ನ ಅರೆಸ್ಟ್ ಮಾಡ್ಬೇಕು. ಒಬ್ಬ ಜಾತಿ ನಿಂದನೆ ಮಾಡ್ತಾನಂದ್ರೆ ಬೇರೆ ಬೇರೆ ಜಾತಿಗಳು ಅದಾವ, ಜಾತಿ ನಿಂದನೆ ಮಾಡಿದಗಳನ್ನೇ ಒಳಗ್ ಹಾಕ್ಬಿಡ್ತೀವಿ ನಾವು. ಬ್ರಾಹ್ಮಣ ಸಮಾಜಕ್ಕ, ಜನಿವಾರ ಸಮಾಜಕ್ಕ, ಇತರ ಏನು ಹದಿನೆಂಟು ಸಮಾಜ ಬರ್ತಾವ ನಮ್ಮ ಇದ್ರೊಳಗ, ಯಾರಿಗೆ ಅಪಮಾನ ಮಾಡಿದ್ರು ನಾವು ಶಾಂತ ಕೊಡ್ತೀವಿ. ಆದ್ರ ಪರಶುರಾಮ ಆಗವಲ್ಲೇವು ನಾವು, ಒಟ್ಟ ಚಾಣಕ್ಯ ನೀತಿ ಉಪಯೋಗಿಸೋವಲ್ಲೇವು. ಒಂದೊಂದು ಕಾರಣಕ್ಕೆ ನಾವು ಆಗಬೇಕು ಅನ್ನೋದು ತಲೆಯಾಗ ಬಂದು ನಾವು ಕೊಡ್ಲಿ ಹಿಡ್ಕೊಂಡ್ರೆ ಮತ್ತೆ ಅವ್ರಿಗೆ ನಮ್ಗೆ ಏನು ಬರ್ಕೊಳ್ಳಲ್ಲ. ಆದ ಕಾರಣಕ್ಕೆ ಏನದ, ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ಸರ್ಕಾರಕ್ಕೆ ನಾ ಮನವಿ ಮಾಡ್ತೀನಿ. ಮತ್ತೆ ಈ ಘಟನೆನ ಖಂಡನೆ ಮಾಡ್ತೀನಿ.
ಪರೀಕ್ಷಾ ಪ್ರಾಧಿಕಾರದವರು ಸಿ ಟಿ ಬರ್ಲಿಕ್ಕೆ ಹೋದಂತ ಕೆಲವು ವಿದ್ಯಾರ್ಥಿಗಳಿಗೆ ಬೀದರ್ದಲ್ಲಿ ಮೂರು ಕಡೆ ಇನ್ಸಿಡೆಂಟ್ ಆಗಿದೆ. ಬೀದರ್ದಲ್ಲಿ, ಶಿವಮೊಗ್ಗದಲ್ಲಿ ಮತ್ತು ಬೆಂಗಳೂರಲ್ಲಿ ಒಂದು ಕಾಲೇಜಿನಲ್ಲಿ ಆಗಿದೆ. ಅವರು ಒಂದು ಒಂದು ಮಗು ಬೀದರ್ದಲ್ಲಿ ಇರೋ ಮಗು ಅವನಿಗೆ ಎಕ್ಸಾಮಿನೇಷನ್ ಅಟೆಂಡ್ ಮಾಡಿ, ಇದು ತುಂಬಾ ಅನ್ಯಾಯ. ಇವತ್ತ ಜನಿವಾರ ಜನಿವಾರ ಒಂದು ಸಂಕೇತ, ಧಾರ್ಮಿಕ ಸಂಕೇತ. ಆ ಧಾರ್ಮಿಕ ಸಂಕೇತ ಬೇರೆ ಬೇರೆ ಜಾತಿಯವು ಬೇರೆ ಬೇರೆ ಸಂಕೇತಗಳವ, ಅವನ್ನ ಕಡ್ಡಾಯ ಕಡ್ಡಾಯವಾಗಿ ಅವ್ರು ಪಾಲಿಸ್ತಾ ಇದ್ದಾರೆ. ಅಂತ ಸಂದರ್ಭಗಳು ಈಗ ಬಂದ ಸಂದರ್ಭ ಬೇರೆಯವ್ರಿಗೂ ಬರ್ಬೋದು. ಇದನ್ನ ನಮ್ಮ ಹಿಂದೂ ಸಮಾಜದ ದೃಷ್ಟಿಯಿಂದ ಇದನ್ನ ನಾವು ತೀವ್ರವಾಗಿ ಖಂಡನೆ ಮಾಡ್ಲಿ ಮಾಡ್ಲೇಬೇಕು. ಇವತ್ತ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಸ್ಪಷ್ಟೀಕರಣ ನೀಡಿದ್ದಾರೆ, ನಾವು ಯಾವುದು ಇಂಥ ಜನಿವಾರ ತೆಗಿಬೇಕು ಅಂತ ನಾವು ಯಾವುದು ನಿಬಂಧನೆಗಳು ಇಲ್ಲ ಅಂತ ಅವರೇ ಕೊಟ್ಟದ್ದು. ಇವತ್ತು ಈಗ ಇವತ್ತು ಮಧ್ಯಾಹ್ನದಾಗ ಅವರು ಸ್ಪಷ್ಟೀಕರಣ ನೀಡಿದ್ದಾರೆ. ಅವ್ರ ಮೇಲೆ ಡಿ ಸಿ ಇಂದ ಇಬ್ಬರು ಡಿ ಸಿ ಇಂದ ನಾವು ವರದಿಯನ್ನು ತರಿಸ್ಕೊಂಡು ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ. ಆ ಮಗು ಒಂದು ಮಗು ತನ್ನ ಇಂಜಿನಿಯರಿಂಗ್ ಒಂದು ಹಾಳು ಮಾಡ್ಕೊಂಡು ಅವನಿಗೆ ಪರೀಕ್ಷೆಗೆ ಅಟೆಂಡ್ ಮಾಡ್ಲಿಕ್ಕೆ ಬಿಡದೇ ಇರೋದು ಒಂದು ಅಕ್ಷಮ್ಯ ಅಪರಾಧ. ಅದರಿಂದ ಯಾರಿದ್ದಾರ, ಯಾರು ಬರೇ ಕೇವಲ ಸೆಕ್ಯೂರಿಟಿ ಅವನು ಮಾಡಿದ ಕೆಲಸ ಅಂತ ಯಾರಿಗೂ ಅನ್ಸೋದಿಲ್ಲ. ಇದು ಯಾರ್ದಾರ ನಿರ್ದೇಶನ ಇದ್ದಾಗ ಮಾಡ್ಲಿಕ್ಕೆ ಸಾಧ್ಯತೆ ಅದ, ಇಲ್ಲದೆ ಹೋದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇದನ್ನ ನಾವು ತೀವ್ರವಾಗಿ ಖಂಡಿಸಿ ನಮ್ಮ ಪ್ರೊಟೆಸ್ಟ್ ಅನ್ನ ನಮ್ಮ ಡಿ ಸಿ ಮೂಲಕ
ಪ್ರಕಾಶ ಸರ್ ಇಲ್ಲ ಬರ್ರಿ.
ತಲುಪಿಸ್ಬೇಕು ಅನ್ನೋದು ನನ್ನ.
ವೈಯಕ್ತಿಕ ಮತ್ತು ಎಲ್ಲರೂ ಸಾರ್ವಜನಿಕ ಅಭಿಪ್ರಾಯ. ಇದನ್ನ ತೀವ್ರವಾಗಿ ಖಂಡಿಸಬೇಕು ಅಂತ ನಾನು ಹೇಳೋದು.
ನಮ್ಮ ಪ್ರಮುಖರನ್ನ ಮಾತ್ರ ಸೇರಿ ಪತ್ರಿಕಾಗೋಷ್ಠಿ ಬರ್ ಕೊಡ್ತಾ ಇದ್ದೇನೆ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ಸಲುವಾಗಿ ನಾನು ಬರೀ ನಮ್ಮ ಸಮಾಜದ ಬರೀ ಪ್ರಮುಖರನ್ನ ಕರೆದಿದ್ದೇನೆ. ಸರ್ಕಾರಕ್ಕೆ ಎಚ್ಚರಿಕೆ ಇರ್ಲಿ, ಇಡೀ ದೇಶದ ಒಟ್ಟು ಮತದಾರರಲ್ಲಿ ಜನಿವಾರ ಸಮುದಾಯ ಅಂತ ಒಂದನ್ನ ಮಾಡಿದ್ರೆ ಯಾವುದೇ ಸಮುದಾಯ ಇಲ್ಲ, ಅತಿ ಹೆಚ್ಚು ಮತದಾರರು ನಾವೇ ಇದ್ದೇವೆ. ಇದು ಮಾನ್ಯ ಮುಖ್ಯಮಂತ್ರಿಗಳು ಗಣನೆಗೆ ತಗೊಳ್ಬೇಕಾಗತ್ತೆ. ಅನಂತರ ಗೃಹ ಖಾತೆ ಸಚಿವರು ಈ ಘಟನೆಯನ್ನ ಕುರಿತು ಉಗ್ರವಾಗಿ ಖಂಡಿಸಿ ಆ ವ್ಯಕ್ತಿಯನ್ನ ಕಾನೂನಿನ ಮೂಲಕ ಉಗ್ರವಾದಂತ ನೀವು ಏನ ಶಿಕ್ಷೆ ಒಳಪಡಿಸ್ತಾ ಇದ್ರೆ, ಇವತ್ತೇನ್ ಪತ್ರಿಕಾಗೋಷ್ಠಿ ಮೂಲಕ ನಾವು ನಾಲ್ಕು ಕೋಣೆಯ ಮಧ್ಯದಲ್ಲಿ ಕುಂತು ಕೊಟ್ಟಿದ್ದೆ, ನಾಳೆ ಹೋರಾಟ ಮಾಡಿದ್ರೆ ಅದ್ರ ಹೊಣೆಗಾರಿಕೆಯನ್ನ ಗೃಹ ಸಚಿವರೇ ಹೊರಬೇಕು. ಜನಿವಾರದವರು ಅಂದ್ರೆ ಇಡೀ ಸಂಸ್ಕಾರವಂತರು, ದೇಶಕ್ಕೆ ಮಾದರಿಯಾದಂತಹ ಶಿಕ್ಷಣವನ್ನ ಕೊಡುವಂತವ್ರು, ದೇಶದ ಹಿತಚಿಂತನೆಯನ್ನು ಬಯಸುವಂತವ್ರು. ನಮ್ಮ ಸಮಾಜದ ಮೇಲೆ ಶಿಕ್ಷಣಕ್ಕಾಗಿ ಹೋದಾಗ ಈ ರೀತಿಯಾದಂತಹ ಘಟನೆ ನಡೀತದಲ್ಲ, ಗೃಹ ಸಚಿವರೇ, ಮುಖ್ಯಮಂತ್ರಿಗಳೇ, ನೀವೇನ್ ಮಾಡ್ತಾ ಇದ್ದೀರಿ? ಈ ಘ ಈ ಘಟನೆಯನ್ನ ಇಡೀ ರಾಜ್ಯಾದ್ಯಂತ ಚಳವಳಿಯ ಮೂಲಕ ಬರೋ ದಿನಗಳಲ್ಲಿ ನಾವು ಖಂಡನೆ ಮಾಡ್ತೇವೆ. ಬರೀ ಸಮಾಜದ ಕೆಲವೇ ಕೆಲವುಗಳು ನೂರ ನಲವತ್ನಾಲ್ಕಕ್ಕೂ ಅಧಿಕ ಹೆಚ್ಚು ಪಂಗಡಗಳು ಜನಿವಾರ ಧಾರಣೆಯನ್ನ ಮಾಡೋರಿದ್ದೇವೆ. ಅದಕ್ಕೆ ಸರ್ಕಾರಕ್ಕೆ ನಾನು ಈ ಮೂಲಕ ಎಚ್ಚರಿಕೆ ಕರೆಗಂಟೆಯನ್ನ ಕೊಡ್ತೇನೆ. ಏನ್ ಘಟನೆ ನಡೆದಿದೆಯಲ್ಲ, ಏನು ಹಿಂದೂ ಸಮಾಜದ ಒಟ್ಟು ಜನಿವಾರ ಸಮಾಜದ ಮೇಲೆ ಆಗಿರುವಂತಹ ಘಟನೆಯನ್ನ ತಕ್ಷಣವಾಗಿ ನೀವು ತನಿಖೆ ಮಾಡ್ಬೇಕು. ಆ ಆರೋಪಿಗಳನ್ನ ಬಂಧಿಸ್ಬೇಕು ಇಪ್ಪತ್ನಾಲ್ಕು ಗಂಟೆಯಲ್ಲಿ. ಇಲ್ದಿದ್ರೆ ಬೀದಿಗಿಳಿದ ಹೋರಾಟ ಅಂತೂ ನಿಶ್ಚಿತ. ಅದು ಹೋರಾಟದ ಸ್ವರೂಪಗಳು ಏನಿರುತ್ತೆ ಅಂತ ಅದು ಗೃಹ ಸಚಿವರೇ ಲೆಕ್ಕ ಹಾಕೋಬೇಕು. ನಾವ್ ಎಂದಿಗೂ ಬೀದಿಗೆ ಬಂದಿಲ್ಲ, ನಾವು ಬೀದಿಗೆ ಇಲ್ಲಿವರೆಗೂ ಯಾವುದೇ ಕಾರಣಕ್ಕೆ ಬಂದಿಲ್ಲ. ಆದ್ರೆ ನಮ್ಮ ಸಹನೆಯನ್ನ ಪರೀಕ್ಷೆ ಮಾಡದೇ ಇರ್ರಿ. ಪರಿಣಾಮ ನೀವೇನಾದ್ರೂ ಜನಿವಾರವನ್ನ ಸುತ್ತಿದ್ರೆ, ಮುಟ್ಟಿದ್ರೆ ನಮ್ ಜನಿವಾರ ಸುತ್ತಕೊಂಡೈತಿ, ಗೊತ್ತ ಇರ್ಬೇಕು ನಿಮಗ. ಗೊತ್ತಿರದೇ ಇದ್ರೆ ನಮ್ ಸಮಾಜದ ಗುರುಗಳ ಕಡೆ ಪಾಠ ಹೇಳಿಸ್ತೀವಿ ಬರ್ರಿ ನೀವು, ಹಂಗೇನೆ ನಿಮ್ನೆ ಸುತ್ಕೊಳ್ದೆ ಬಿಡೋದಿಲ್ಲ. ದಯವಿಟ್ಟು ಈ ಎರಡು ಘಟನೆಗಳು ಏನ್ ನಡೆದಿದಾವಲ್ಲ, ಆ ಘಟನೆಗಳ ಮೂಲಕ ಏನ್ ನಡೆದಿದಾವ ತಕ್ಷಣದಿಂದ ನೀವು ಆ ಘಟನೆಯನ್ನ ಖಂಡಿಸಿ ಅವರನ್ನ ಬಂಧಿಸ್ಬೇಕು. ಈ ಮೂಲಕ ಪತ್ರಿಕಾಗೋಷ್ಠಿಯ ಮೂಲಕ ಮುದ್ದೇಬಿಹಾಳ ತಾಲೂಕಿನ ಸಮಸ್ತ ಒಟ್ಟು ಜನಿವಾರ ಸಮಾಜದವರು ಇಲ್ಲಿ ನಾವು ಸೇರಿ, ಪ್ರಮುಖರು ಸೇರಿ ಇವತ್ತು ನಾವು ಈ ಮೂಲಕ ಆದಂತ ಹೋರಾಟಕ್ಕೆ ಎಚ್ಚರಿಕೆ ಕರೆಗಳನ್ನ ಮಾಧ್ಯಮದ ಮೂಲಕ ಕೊಡ್ತಾ ಇದ್ದೇವೆ. ಧನ್ಯವಾದ.
ತಹಸೀಲ್ದಾರ್ ಕಚೇರಿಗೆ ಹೋಗಿ ಮನವಿ ಕೊಡುವಲಾ ಮನವಿ ಕೊಡಲಾಗುವುದು. ತಾವು ತಪ್ಪದೇ ಎಲ್ಲರೂ ಸಮಾಜದ ಬಾಂಧವರು ಬೆಳಗ್ಗೆ ಒಂಬತ್ತು ಗಂಟೆಗೆ ರಾಯರ ಮಠದ ಮುಂದೆ ಹಾಜರಿರಬೇಕಂತ ನಂದು ಕೋರಿಕೆ.
ಅಲ್ಲ, ಅದೊಂದು ಹೇಳ್ಬೇಕು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.